ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ರಾಗಿ ಹಲ್ವಾ ಅಂದರೆ ಕೀಲ್ಸ್ ಅಂತ ಹೇಳ್ತಾರಲ್ಲ, ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರು ಇದನ್ನು ಒಡ್ರಾಗಿ ಹಿಟ್ಟು ಅಂತ ಏನು ಹೇಳ್ತಾರಲ್ಲ, ರಾಗಿ ನೆನೆ ಹಾಕಿ ಅದನ್ನು ಒಣಗಿಸಿ ಹಿಟ್ಟು ಮಾಡಿದ್ರಲ್ಲಿ ಮಾಡ್ತಾರೆ. ಇಲ್ಲಿ ನಾನು ರಾಗಿಯನ್ನು ನೆನೆ ಹಾಕಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ರಾತ್ರಿ ಎರಡು ಲೋಟ ರಾಗಿಯನ್ನು ನೆನೆ ಹಾಕಿದ್ದೆ. ಯಾವುದೇ ಲೋಟ ಇರ್ಬೋದು, ಎರಡು ಲೋಟ ನೆನೆ ಹಾಕಿದಾಗ ಒಂದು ಹಿಡಿ ಮಾತ್ರ ಗೋಧಿಯನ್ನು ಜೊತೆಗೆ ಹಾಕಿದ್ದೀನಿ. ಯಾಕೆ ಗೋಧಿ ಹಾಕಿದ್ದೀನಿ ಅಂದರೆ ಸ್ವಲ್ಪ ಜಿಗಿ ಜಾಸ್ತಿ ಬರಲಿ ಅಂತ. ಗೋಧಿ ಹಾಕದೇ ಇದ್ರೂ ನಡೆಯುತ್ತೆ, ಹಾಗೆ ಮಾಡ್ಬೋದು. ಬರೀ ರಾಗಿಯಿಂದ ಚೆನ್ನಾಗೇ ಬರುತ್ತೆ ಕೀಲ್ಸು. ಇಡೀ ರಾತ್ರಿ ನೆನೆಸ್ಕೊಂಡಿದ್ದೆ. ಕೆಲವ್ರಿಗೆ ಆಗಲ್ಲ ಅಂದರೆ ಐದು ತಾಸು ನೆನೆಸ್ಕೋಬೋದು. ನಾನು ಬೆಳಗ್ಗೆ ಎದ್ಬಿಟ್ಟು ಅದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡೆ, ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡಾದಮೇಲೆ ಈ ರೀತಿ ಫಿಲ್ಟ್ರ್ ಮಾಡಿಕೊಂಡೆ. ಅದನ್ನು ಹಾಲು ಬರುತ್ತೆ, ಅಂದರೆ ರಾಗಿಯನ್ನು ರುಬ್ಬಿದಾಗ ವೈಟ್ ಕಲರ್ ನೋಡಿ ಕಾಣಿಸ್ತಾ ಇದೆಯಲ್ಲ. ಕೆಲವರು ಬೇಡ ಸಿಪ್ಪೆ ತೆಗೆಯೋದು ಅಂತೇಳಿ ಹಾಗೇ ಮಾಡ್ತಾರೆ. ಚಿಕ್ಕ ಮಕ್ಕಳು ಇಷ್ಟಪಡಲ್ಲ ಅಂತ ಹೇಳಿ ನಾನೇನು ಮಾಡ್ತಿದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸಿಯಲ್ಲಿ ಮೊದಲು ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡಾಗ ಅದನ್ನು ಒಂದು ಫಿಲ್ಟ್ರು ಸೋಸರ್ ಸೋಸೋದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಸೋಸ್ಕೊಂಡಾದಮೇಲೆ ಅದರದ್ದು ತದಿ ಏನು ಬರುತ್ತಲ್ಲ ಸಿಪ್ಪೆ, ಹಿಂಡಿ ಹಿಂಡಿ ತೆಗೆದೆ ನಾನು. ಯಾಕಂದರೆ ಹಾಲು ಅದರಲ್ಲಿ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಎರಡು ಲೋಟ ರಾಗಿಗೆ ನಾನು ಈ ಥರ ಕ್ಯೂಬ್ಸ್ನ, ಬೆಲ್ಲದ ಕ್ಯೂಬ್ಸ್ನ ಆರು ತೊಗೊಂಡಿದ್ದೀನಿ. ಐದು ತೊಗೋಬೋದು ಕೆಲವರು, ನಮಗೆ ಸ್ವೀಟ್ ಕಮ್ಮಿ ಬೇಕು ಅನ್ನೋರು, ಕರೆಕ್ಟಾಗಿರಬೇಕು ಸ್ವೀಟು ಅನ್ನೋರು ಆರು ತೊಗೊಂಡ್ರೆ ಸ್ವೀಟಲ್ಲಿಗೆ ಸರಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಸೋಸ್ಕೊಂಡಿರೋದು ಹಾಲು ಬಂದಿದೆ, ರಾಗಿ ಹಾಲು. ಕೆಲವರು ಇದನ್ನು ಹಸಿದೇ ಕುಡಿತಾರೆ ಹೆಲ್ತ್ ಪರ್ಪಸ್ಗೆ. ಕೆಲವರು ಏನು ಮಾಡ್ತಾರೆ, ಶುಗರ್ನರ್ಗೇನೋ ಹೇಳ್ತಾರಂತೆ ಡಾಕ್ಟ್ರು, ಅವರು ನನಗೆ ನಮ್ಮ ಅತ್ತೆ ಹೇಳಿದ್ದು, ಅಷ್ಟು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಡೈರೆಕ್ಟಾಗಿ ಕುಡಿತೀವಿ ಅಂತ ಹೇಳಿದರು, ಚಿಕ್ಕ ಲೋಟದಲ್ಲಿ ಕುಡಿತೀನಿ ಅಂತ ಹೇಳಿದರು. ಹಾಲು ಸೋಸ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಮೊದಲಿಗೆ ಈ ರೀತಿಯಾಗಿ ತುಪ್ಪನ ತಳಕ್ಕೆಲ್ಲ ಸವರ್ಕೊಳ್ತಾ ಇದ್ದೇನೆ. ಏನಕ್ಕೆ ಇದನ್ನು ಕೀಲ್ಸ ಹಾಕಬೇಕಾದ್ರೆ ಸವರ್ಕೋಬೇಕು ಅಂತ ಕೇಳ್ತಾರೆ. ತಳ ಹಿಡಿಯಲ್ಲ ಅಂತ ಹೇಳಿ ಸ್ವಲ್ಪ ಜಿಡ್ಡನ್ನು ಹಾಕ್ಕೊಳ್ತಾರೆ, ಅಂದರೆ ಕೀಲ್ಸ್ ಮಾಡುವಾಗ. ನಾನು ಇಲ್ಲಿ ಬೇರೆ ಥರ ಸ್ಟೆಪ್ ಮಾಡಿದ್ದೀನಿ. ಹೇಗೆ ಅಂದರೆ ಡೈರೆಕ್ಟಾಗಿ ರಾಗಿ ಹಾಲನ್ನೇ ತೊಗೊಂಡ್ಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಓವರ್ ನೈಟ್ ನೆಂದ್ಬಿಟ್ಟಿತ್ತು, ಹುಳಿ ಬರಬಾರ್ದು ಅಂತ ಹೇಳಿ ಮೊದಲು ಹಾಲನ್ನೇ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಥರ ಹೇಗೆ ಮಾಡ್ತಾರೆ ಅಂದರೆ ಬೆಲ್ಲನ ಕರಗಿಸ್ಬಿಟ್ಟು ಅದರ ಹಾಲನ್ನ ಫಸ್ಟು ಸೋಸ್ಕೊಂಡು ಕುದಿಸ್ಕೊಳ್ತಾರೆ. ಅದು ಕುದಿಬೇಕಾದ್ರೆ ಈ ಹಾಲನ್ನು ಹಾಕಿ, ರಾಗಿ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಕೀಲ್ಸ್ ರೆಡಿ ಆಗುತ್ತೆ. ಬಟ್ ಇಲ್ಲಿ ನಾನು ಸ್ವಲ್ಪ ಹುಳಿ ಅಂಶ ಬರದೇ ಇರಲಿ ಅಂತೇಳಿ ಫಸ್ಟು ರಾಗಿ ಹಾಲನ್ನೇ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು, ಗಂಟಾಗ್ಬಿಡುತ್ತೆ ಅಂತೇಳಿ ಅಷ್ಟೇ. ಇಲ್ಲಿ ಪಕ್ಕದಲ್ಲಿ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಅಂದರೆ ಬೆಲ್ಲ ಕರಗಿಸಿದ್ರೆ ಸಾಕು, ಸೋಸ್ಕೊಳ್ಳೋ ಪರ್ಪಸ್ ಅಷ್ಟೇ, ಇನ್ನೇನು ಅಲ್ಲ.
ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೇ ಇದ್ದಾಗ ಗಂಟು ಆಗಲ್ಲ. ಇದು ಹಸಿ ಹಾಲಲ್ವ, ಹಾಗಾಗಿ ಬೇಗ ಗಂಟಾಗ್ಬಿಡುತ್ತೆ. ಆಮೇಲೆ ನಾನು ಹೇಳಿದ್ನಲ್ಲ ಆವಾಗಲೇ, ರಾ ಬೆಲ್ಲನ ಸೋಸ್ಕೊಂಡು ಆ ನೀರಲ್ಲಿ ಕುದಿಬೇಕಾದ್ರೆ ಇದನ್ನು ಮಿಕ್ಸ್ ಮಾಡೋದ್ರಿಂದ ಎಷ್ಟೂ ಕೂಡ ಗಂಟಾಗಲ್ಲ. ಅದು the best method. ಆದರೆ ನಾನು ಸ್ವಲ್ಪ ಎಲ್ಲಿಗೋ ಹೋಗಿದ್ದರಿಂದ ರಾಗಿನ ಬೇಗ ತೆಗಿಲಿಕ್ಕಾಗಲಿಲ್ಲ, ನೆನೆ ತುಂಬ ನೆಂದುಬಿಡ್ತು. ಹಾಗಾಗಿ ಹುಳಿ ಅಂಶ ಬರದೇ ಇರಲಿ ಅಂತೇಳಿ ಫಸ್ಟು ಹಾಲನ್ನೇ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಮೆಥಡಲ್ಲಿ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಯಾರೆಲ್ಲ ಮಾಡೋದಕ್ಕೆ ಇಷ್ಟಪಡ್ತೀರಲ್ಲ ಅವರು ಬೆಲ್ಲ ಕರಗಿ ಆದಮೇಲೆ ಫಸ್ಟು ಅದನ್ನು ಕುದಿಯೋದಕ್ಕೆ ಬಿಟ್ಕೊಳ್ಳಿ. ಆಮೇಲೆ ರಾಗಿ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಚೂರು ಕೂಡ ಗಂಟಾಗಲ್ಲ. ಇದು ಹುಳಿ ಬರದೇ ಇರಲಿ ಅಂತ ಈ ರೀತಿ ಮಾಡಿಕೊಂಡೆ. ಸ್ವಲ್ಪ ಬೆಂದಾದಮೇಲೆ ನೋಡಿ, ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದು ಹೊಂದ್ಕೊಳ್ಳುತ್ತೆ ಬೆಲ್ಲದ ರಸದ ಜೊತೆಗೆ. ಏನು ಇದು ರಾಗಿದು ಹಾಲು ಬೆಂದಿತ್ತಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆದರೆ ಕೈ ಬಿಡಬಾರ್ದು ಅಷ್ಟೇ, ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಬೀಟ್ ಮಾಡ್ತಾನೆ ಇರಬೇಕು ಈ ಥರ. ಸ್ವಲ್ಪ ನೋಡಿ ಇವಾಗ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿದೆ ಅಂಥೇಳಿ ನಾವು ಗ್ಯಾಸ್ ಆಫ್ ಮಾಡಬಾರ್ದು. ನಾನಿಲ್ಲಿ ಎರಡು ಲೋಟ ರಾಗಿ ಹಾಲನ್ನು ಮಿನಿಮಮ್ ಒಂದು ಅರ್ಧ ಗಂಟೆ ಚೆನ್ನಾಗಿ ಬೇಯಿಸ್ಕೊಂಡೆ. ಆ ರೀತಿ ಬೇಯಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಅದು ಲಾಸ್ಟಿಗೆ ಹಲ್ವ ಬಂದುಬಿಟ್ಟು, ಅಂದರೆ ಕೀಲ್ಸ್ ಬಂದುಬಿಟ್ಟು ಹಿಂಗೆ ಇಟ್ಕೊಂಡಾಗ ಬ್ರೇಕ್ ಆಗಲ್ಲ ಕೈಯಲ್ಲಿ ಇಟ್ಕೊಂಡಾಗ. ಆ ರೀತಿಯಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೆ ಕೂಡ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ನೋಡಿ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಬೇಕು. ಏನಕ್ಕೆ ಅಂದರೆ ತಳ ಸೀದೋಗ್ಬಿಡುತ್ತೆ ಕೆಳಗಡೆ, ಅಂದರೆ ರಾಗಿ ಏನು ಇದು ಅಂಶ ಇರುತ್ತಲ್ಲ ಅದೆಲ್ಲ ಪಾತ್ರೆಗೆ ಅಂಟ್ಕೊಳ್ಬಿಡುತ್ತೆ. ನಾವು ಜಿಡ್ಡು ಏನೇ ಹಾಕಿರ್ತೀವಿ ಅಂದ್ರೂ ಸ್ವಲ್ಪ ಪ್ರಮಾಣ ತಡೆಯುತ್ತೆ ಅಷ್ಟೇ ಅದು. ನೋಡಿ ಗೊತ್ತಾಗ್ತಾ ಇದೆ ನಮಗೆ ಚೆನ್ನಾಗಿ ಬೇಯ್ತಾ ಇದೆ ಅಂತೇಳಿ. ಈ ರೀತಿಯಾಗಿ ಬೆಂದಾದಮೇಲೆ ಒಂದು ತಟ್ಟೆಗೆ ಅಥವಾ ಒಂದು ಟ್ರೇಗೆ ತುಪ್ಪ ಸವರ್ಬಿಟ್ಟು ಇದನ್ನೆಲ್ಲ ಅದಕ್ಕೆ ಬಗ್ಗಿಸ್ಕೋಬೇಕು, ಅಂದರೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಆ ಮೇಲ್ಗಡೆ ನಾವು ಟೇಸ್ಟಿಗೂ ಅಥವಾ ಕಲರ್ಫುಲ್ಲಾಗಿ ಕಾಣಲಿ ಅಥವಾ ಚೆನ್ನಾಗಿ ಕಾಣಲಿ ಅಂತೇಳಿ ಒಣ ಕೊಬ್ಬರಿ ಮತ್ತು ಗಸಗಸೆ ಹಾಕಿದ್ದೀವಿ. ಕೆಲವು ಮಕ್ಕಳು ತಿನ್ನಲ್ಲ ಅಂದರೆ ಅಥವಾ ಮನೇಲಿ ಯಾರೋ ತಿನ್ನಲ್ಲ ಅಂದರೆ ಹಾಗೆ ಪ್ಲೇನಾಗೆ ಕೊಡ್ಬೋದು ನೀವು. ಈ ರೀತಿಯಾಗಿ ಕೀಲ್ಸ್, ರಾಗಿ ಕೀಲ್ಸ್ ರೆಡಿ ಆಗುತ್ತೆ. ಮನೇಲೇ ಯಾರಿಗೆಲ್ಲ ಇಷ್ಟ ಆಗಿದೆಲ್ಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.